ನಾನು ನಮ್ಮ ಎಲ್ಲ ಸ್ಥಳೀಯ ಅಧಿಕಾರಿಗಳಿಗೆ, ಜಿಲ್ಲಾ ಮಟ್ಟದ ಅಧಿಕಾರಿ ಇರ್ಬೋದು, ತಾಲೂಕು ಮಟ್ಟದ ಅಧಿಕಾರಿಗಳು, ನಿಮ್ಮನ್ನು ನಾನು ಗುಲಾಮರು ಅಂತ ನಾನು ಕರೀಕ್ ಹೋಗುದಿಲ್ಲ. ಸಮಾಜಕ್ಕೆ ಸೇವೆಯನ್ನ ಮಾಡಲಿಕ್ಕೆ ತಾವು ತಮ್ಮ ಬದುಕನ್ನ ತಾವು ಆಯ್ಕೆ ಮಾಡಿಕೊಂಡಿದ್ದೀರಿ. ನೀವು ಸರ್ಕಾರಕ್ಕೆ ದೇವರ ಕೆಲಸ, ಸರ್ಕಾರಿ ಕೆಲಸ ದೇವರ ಕೆಲಸ ಅಂತೇಳಿ ಕೆಂಗಲ್ ಹನುಮಂತಯ್ಯನವರು ವಿಧಾನಸೌಧದ ಮೇಲೆ ಬರೆದಿದ್ದಾರೆ, ಬರ್ಸಿದ್ದಾರೆ. ಅವರು ನಮ್ಮ ಜಿಲ್ಲೆಯವರೇ. ಅವರು ಆ ದೂರದೃಷ್ಟಿಯಿಂದ ನೀವೆಲ್ಲ ದೇವರ ಕೆಲಸ ಮಾಡಿ ಜನರ ಸೇವೆ, ಜನಾರ್ದನ ಸೇವೆ ಅಂತೇಳಿ ಮಾಡಿದ್ದಾರೆ. ನಮ್ಮ ಮಾಜಿ ಶಾಸಕರು ಈ ಭಾಗದಲ್ಲಿ ನಿಮ್ಮನ್ನ ಗುಲಾಮರು ಅಂತ ಕರೆದಿದ್ದಾರೆ. ಅದಕ್ಕೆ ನಾನೊಬ್ಬ ಸರ್ಕಾರದ ಒಬ್ಬ ಪ್ರತಿನಿಧಿಯಾಗಿ ನಿಮ್ಮೆಲ್ಲರೂ ಕೂಡ ನಾನು ಕ್ಷಮಾಪಣೆ ಕೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ನಾನು ಟೀಕೆ ಮಾಡ್ಲಿಕ್ಕೆ ಹೋಗುದಿಲ್ಲ, ಟೀಕೆ ಮಾಡುವಂತ ಅವಶ್ಯಕತೆನೂ ಇಲ್ಲ. ಆದ್ರೆ ಹುರುಪಿನಿಂದ ಸೇವೆ ಮಾಡುವಂತ ಸಂದರ್ಭದಲ್ಲಿ ಮನೆ ಮನೆಗೆ ಹೋದಾಗ ನಮ್ಮ ಎಲ್ಲ ನೌಕರರು, ಸರ್ಕಾರಿ ನೌಕರುಗಳು, ನಾನು ಒಬ್ಬ ಸರ್ಕಾರಿ ನೌಕರನೇ, ನನ್ನ ಸಂವಿಧಾನದಲ್ಲಿ ಒಬ್ಬ ಸರ್ಕಾರಿ ನೌಕರ ಅಂತೇಳಿ ನಾನಾಗ್ಲಿ, ಎಂ ಎಲ್ ಸಿಗಳಾಗ್ಲಿ, ಮಂತ್ರಿಗಳಾಗ್ಲಿ, ಜಿಲ್ಲಾ ಪಂಚಾಯತಿ ಮೆಂಬರ್ಗಳು, ಗ್ರಾಮ ಪಂಚಾಯತಿ ಮೆಂಬರ್ಗಳು ಎಲ್ಲರೂ ಕೂಡ ಸಂವಿಧಾನದಲ್ಲಿ ನಮ್ಮನ್ನ ಸರ್ಕಾರಿ ನೌಕರು ಅಂತಾನೆ ಟ್ರೀಟ್ ಮಾಡಿದ್ದಾರೆ. ಸೊ ನಾವು ಸರ್ಕಾರಕ್ಕೆ ಕೆಲಸ ಮಾಡಬೇಕು. ಏಂತಕ್ಕೆ ನಮ್ಗೆ ಜನರು ಸಂತೋಷವಾಗಿಡ್ಬೇಕು ಅಂತ ಹೇಳಿ ಇವತ್ತು ಈ ಪ್ರಯತ್ನ ಎಲ್ಲ ನಾವು ಇವತ್ತು ನಾವು ಮಾಡ್ತಾ ಇದ್ದೇವೆ. ನಮ್ಮ ಅಧಿಕಾರಿಗಳು ಏಂತಕ್ಕೆ ಅವ್ರಿಗೆ ಸಂಬಳ ಕೊಡ್ತಾರೆ, ನನಗೇಂತಕ್ಕೆ ಸಂಬಳ ಕೊಡ್ತಾರೆ? ನೊಂದಂತ ಜನರಿಗೆ ಇವತ್ತು ಸಹಾಯ ಆಗ್ಬೇಕು ಅಂತೇಳಿ. ನೀವು ದೇವಸ್ಥಾನಕ್ಕೆ ಹೋಗ್ತೀರಿ, ಏಂತಕ್ಕೆ ಹೋಗ್ತೀರಿ ದೇವಸ್ಥಾನಕ್ಕೆ? ನನ್ನ ಮಕ್ಳಿಗೆ ಒಳ್ಳೆ ಆರೋಗ್ಯ ಕೊಡಪ್ಪ, ವಿದ್ಯಾಭ್ಯಾಸ ಕೊಡಪ್ಪ, ನೆಮ್ಮದಿ ಕೊಡಪ್ಪ, ಇಲ್ಲ ಮನೆ ಕಟ್ಸ್ಕೊಡಪ್ಪ, ಸೈಟ್ ಕೊಡಪ್ಪ, ಒಳ್ಳೆ ಕಡೆ ಬಿದ್ದೆ ಮದುವೆ ಮಾಡ್ಸಪ್ಪ ಅಂತೇಳಿ ನಿಮ್ಮ ಅನೇಕ ಬೇಡಿಕೆಗಳನ್ನ ಇಟ್ಕೊಂಡು ನೀವು ದೇವಾಲಯಕ್ಕೆ ಹೋಗ್ತೀರಿ. ನನಗೆ ನನ್ನ ಲೆಕ್ಕ ಸರ್ಕಾರಿ ಕಚೇರಿ ಅಂತ ಅಂದ್ರೆ ಅದು ದೇವಾಲಯ ಇದೆ. ಇವತ್ತು ನಮ್ಮ ಅಧಿಕಾರಿಗಳು ಕೂಡ ದೇವರು ಅವ್ರಿಗೊಂದು ಜವಾಬ್ದಾರಿ ಕೊಟ್ಟವ್ರೆ. ಅವರ ಕೆಲಸವನ್ನ ಅಧಿಕಾರಿ ಮುಖಾಂತರ ದೇವರು ಅವರಿಗೆ ಮನಸ್ಸನ್ನ ಕೊಟ್ಟು ನಿಮ್ಮೆಲ್ಲರಿಗೂ ಸೇವೆ ಮಾಡಲಿ ಅಂತೇಳಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಹಾಗೆ ನನಗೂ ಕೂಡ ನೀವೆಲ್ಲ ಇಡೀ ರಾಜ್ಯದ ಜನತೆ ನನಗೆ ನಮ್ಮ ರಾಮಲಿಂಗಾರೆಡ್ಡಿ ಅವರಿಗೆ ಇನ್ನೂರ ಇಪ್ಪತ್ನಾಲ್ಕು ಜನ ಎಂ ಎಲ್ ಎ ಮಾಡಿ ನೂರ ಮೂವತ್ತಾರು ಜನ ಸರ್ಕಾರದ ರಚನೆ ಮಾಡಿಸಿ ನೀವೆಲ್ಲ ಸೇರಿ ಜನರ ಸೇವೆಯನ್ನ ಮಾಡ್ಲಿಕ್ಕೋಸ್ಕರ ನಮ್ಮನ್ನು ಕೂಡ ಕೂಡಿಸಿದ್ದೀರಿ.